ಹಲೋ ಗೈಸ್, ಗೆದ್ದು playoff ಎಂಟ್ರಿ ಕೊಟ್ಟ R C B P B K S ಏನಪ್ಪ ಅಂದರೆ ಈ ಒಂದು I P ಎಲ್ನಿಂದಲೇ ಹೊರಗೆ ಅಂತ ಹೇಳ್ಬೋದು. ನಿನ್ನೆ R C B versus P B K S ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಆರ್ ಸಿ ಬಿ ಅರವತ್ತು ರನ್ಗಳ ಅಂತರದಲ್ಲಿ ಗೆಲ್ಲುವ ಮೂಲಕ ಈ ಬಾರಿ ಪ್ಲೇ ಆಫ್ ರೇಸ್ಗೆ ಇನ್ನೂ ಜೀವಂತದ ಅಂತ ಹೇಳ್ಬೋದು. ಅಂದರೆ ಈ ಒಂದು ಪಂದ್ಯದ ಬಳಿಕ, ಅಂದರೆ P B K S versus R C B ಪಂದ್ಯದ ಬಳಿಕ ಅಂಕಪಟ್ಟಿ ಯಾವ ಥರ ಇದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ಆರ್ ಸಿ ಬಿ ತಂಡ ಈ ಬಾರಿ ಪ್ಲೇ ಆಫ್ ಎಂಟ್ರಿ ಕೊಡುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹೊಸ ಅಂಕಪಟ್ಟಿ ಕೂಡ ಇಲ್ಲಿ ಬಿಡುಗಡೆಯಾಗಿದೆ. ಯಾವ ಥರ ಇದೆ ಅಂತ ನೋಡೋದಾದರೆ ನೋಡ್ಬೋದು. ನಂಬರ್ ಒನಲ್ಲಿ ಕೆ ಕೆ ಆರ್ ಇದ್ದರೆ, number two R R, number three S R H, number four C S K, number five D C, number six L S G, number ಸೆವೆನಲ್ಲಿ R C B, number eight M I, number nine P B K S, number ten G T ಇದೆ. ಅಂದರೆ ಪಿ ಬಿ ಕೆ ಎಸ್ ತಂಡ ಹನ್ನೆರಡು ಪಂದ್ಯದಿಂದ ಕೇವಲ ಗೆದ್ದಿರೋದು ನಾಲ್ಕು ಮಾತ್ರ. ಬಟ್ ಎಂಟು ಅಂಕ ಸಂಪಾದಿಸಿ ಇವರು ಒಂಬತ್ತನೇ ಸ್ಥಾನ ಇದ್ದರೆ ಆಲ್ಮೋಸ್ಟ್ ಇವರು ಪ್ಲೇ ಆಫಿಂದ ಹೊರಗೆ ಅಂತ ಹೇಳ್ಬೋದು. ನಮ್ಮ ಆರ್ ಸಿ ಬಿ ತಂಡ ನಿನ್ನೆ ಗೆಲ್ಲುವ ಮೂಲಕ ಹನ್ನೆರಡು ಪಂದ್ಯ ಆಡಿ ಐದು ಗೆದ್ದಿದೆ. ಹೀಗಾಗಿ ಸೋತಿದ್ದು ಏಳು, ಹತ್ತು ಅಂಕ ಸಂಪಾದಿಸಿ ನಮ್ಮ ಆರ್ ಸಿ ಬಿ ತಂಡ ಇನ್ನೂ ಕೂಡ ಪ್ಲೇ ಆಫ್ ರೇಸ್ನಲ್ಲಿ ಇದೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಸಿ ಎಸ್ ಕೆ ಇಂದು ಜಿ ಟಿ ವಿರುದ್ಧ ಸೋತರೆ ನಮ್ಮ ಆರ್ ಸಿ ಬಿಗೆ ಮತ್ತಷ್ಟು ಪ್ಲೇ ಆಫ್ ಚಾನ್ಸ್ ಜಾಸ್ತಿ ಆಗ್ತಿದೆ. ಇದೇನಪ್ಪ ಅಂದರೆ ವಿಡಿಯೋ ಇದೇನು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.